ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ಬಣ್ಣ ಬಣ್ಣದ ಚಿತ್ತಾರ, ಚೆಲ್ಲಿ ಚೆಲ್ಲುವ ವೈಯಾರ, ಇಲ್ಲ ನಾರಿಯರ ಶೃಂಗಾರ, ರೂಪ ಹೆಚ್ಚಿಸುವ ಬಂಗಾರ, ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್.
ಅನೇಕ ದಶಕಗಳಿಂದ ಗ್ರಾಹಕರ ಕನಸನ್ನು ನನಸಾಗಿಸುತ್ತಾ ತೀರ್ಥಹಳ್ಳಿಯಲ್ಲೇ ಅತ್ಯಂತ ಹೆಸರುವಾಸಿ ಆಗಿರುವ ಚಿನ್ನಾಭರಣಗಳ showroom Shri Annapurna jewellers, taluk office ಹತ್ತಿರ, ಆಜಾದ್ ರೋಡ್, ತೀರ್ಥಹಳ್ಳಿ.
ಕಾಶ್ಮೀರದಲ್ಲಿ ಏನು ಉಗ್ರರಿಂದ ಹತ್ಯೆಯಾಯಿತು, ಅದರಲ್ಲಿ ಇಬ್ಬರು ಕನ್ನಡಿಗರು ಕೂಡ ಇದ್ದದ್ದು ಬಹಳ ಬೇಸರದ ಸಂಗತಿ. ಅದರಲ್ಲೂ ನಮ್ಮ ಶಿವಮೊಗ್ಗದವರೇ ಆದಂತಹ ಮಂಜುನಾಥ್ ಕೂಡ ಒಬ್ಬರು. ಈ ವಿಚಾರದಲ್ಲಿ ಮುಖ್ಯಮಂತ್ರಿಗಳು Shivamogga ನಗರಕ್ಕೆ ಬರ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಅವರಿಗೆ ನಾವು ಒತ್ತಾಯವನ್ನು ಮಾಡ್ತೇವೆ. ಅವರು ಮಂಜುನಾಥ್ರವರ ನಿವಾಸಕ್ಕೆ ತೆರಳಿ ಅವರಿಗೆ ಸಾಂತ್ವನವನ್ನು ಹೇಳಿ, ಅವರ ಕುಟುಂಬದವರಿಗೆ ಸರ್ಕಾರದಿಂದ ಏನು ಹತ್ತು ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ದಾರೆ ಅದು ಸಾಲದು, ಐವತ್ತು ಲಕ್ಷ ರೂಪಾಯಿನ ಭರವಸೆಯನ್ನು ನೀಡಿ, ಜೊತೆ ಜೊತೆಗೆ ಆ ಕುಟುಂಬದ ಅವರ ಮಗ ಇರ್ಬೋದು, ನಾನು ಇವರೊಬ್ಬರ ಬಗ್ಗೆನೇ ಹೇಳ್ತಾ ಇಲ್ಲ, ಇನ್ನೊಬ್ಬರು ಕನ್ನಡಿಗರ ಬಗ್ಗೆನೂ ಹೇಳ್ತಾ ಇದ್ದೀನಿ. ಅವರ ಕುಟುಂಬದವರಿಗೆ ಒಂದು ಸರ್ಕಾರಿ ಕೆಲಸದ ಭರವಸೆಯ ಪತ್ರವನ್ನು ಕೊಡಬೇಕು ಅಂಥೇಳಿ ಒತ್ತಾಯವನ್ನು ಮಾಡ್ತೀವಿ. ಮೊನ್ನೆ ನಡೆದ ಆಯವ್ಯಯದಲ್ಲಿ ಬಜೆಟ್ನಲ್ಲಿ Shivamogga ಜಿಲ್ಲೆಗೆ, Shivamogga ಜಿಲ್ಲೆಯ ಸಂಪಾದನೆ ಏನಂತಂದರೆ ಶೂನ್ಯ. ಬಹಳ ನಮ್ಮ ಜಿಲ್ಲೆಗೆ ಅನ್ಯಾಯವಾಗಿದೆ. ಅದನ್ನು ಸರಿದೂಗಿಸ್ಲಿಕ್ಕೋಸ್ಕರ ಅವರು ಬಂದಂತಹ ಸಂದರ್ಭದಲ್ಲಿ, ಶಿವಮೊಗ್ಗಕ್ಕೆ ಬಂದಂತಹ ಈ ಸಂದರ್ಭದಲ್ಲಿ ನಮ್ಮ Shivamogga ನಗರದ ಎಸ್ ಪಿ ಕಚೇರಿ ಏನಿದೆ.
ನಮ್ಮ Shivamogga ನಗರದ ಎಸ್ ಪಿ ಕಚೇರಿ ಏನಿದೆ ಅದರ ಹಿಂಭಾಗದ ಎಲ್ಲ ಪ್ರದೇಶಗಳಲ್ಲಿ ಸೇರಿಸಿ, ಎಲ್ಲ ಸ್ಥಳವನ್ನು ಸೇರಿಸಿ ಅಲ್ಲಿ ಒಂದು ಜಿಲ್ಲಾಧಿಕಾರಿ ಕಚೇರಿ, ಒಂದು ಜಿಲ್ಲಾ ಪಂಚಾಯತ್ ಕಚೇರಿ ಮತ್ತು ಎಸ್ ಪಿ ಕಚೇರಿ, ಯಾವ ಮೂರುಗಳನ್ನು ಮೂರನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಮಂತ್ರಿಗಳು ಕೂಡ, ನಾನು ಪಾ ಮಾಧ್ಯಮದಲ್ಲಿ ನೋಡಿದ್ದೆ, ಮಂತ್ರಿಗಳು ಮೂರ್ನಾಲ್ಕು ಬಾರಿ ಹೇಳಿದರು ಬಜೆಟ್ನ ಮುಂಚೆ. ಒಂದು ಎಸ್ಟಿಮೇಟ್ ಕೂಡ ಸರ್ಕಾರಕ್ಕೆ ಹೋಗಿದೆ, ಇನ್ನೂರು ಕೋಟಿಯ ಎಸ್ಟಿಮೇಟನ್ನು ಕೂಡ ಕಳಿಸಿದ್ದಾರೆ ಇಲಾಖೆಯವರು. ಅದನ್ನು ಬಂದಂಥ ಸಂದರ್ಭದಲ್ಲಿ ಅವರು ಘೋಷಣೆಯನ್ನು ಮಾಡಬೇಕು, ಅದನ್ನು ಸಾಕಾರ ಮಾಡಬೇಕು. ಏನು ನಮ್ಮ ಮಂತ್ರಿಗಳು ಮತ್ತು ಇಲಾಖೆಯಿಂದ ಹೋಗಿದೆ ಆ ಒಂದು ಕಾಮಗಾರಿಗೆ ಅವರು ಅನುದಾನವನ್ನು ಬಿಡುಗಡೆ ಮಾಡಬೇಕು ಅಂಥೇಳಿ ನಾನು ಒತ್ತಾಯವನ್ನು ಮಾಡ್ತೇನೆ. ಜೊತೆ ಜೊತೆಗೆ ನಾವು ನೀವೆಲ್ಲ ನೋಡ್ತಾ ಇದ್ದೀವಿ, ರೈಲ್ವೆ ಸ್ಟೇಷನಿಗೆ ಹೋಗೋ ರೋಡ್ನಲ್ಲಿ ದೇವರಾಜ ಅರಸು ಭವನ, ಅದು ನಾನು ಆಗ ಶಾಸಕನಾಗಿದ್ದಾಗ ಹದಿನಾರು ಹದಿನೇಳರಲ್ಲೇನೋ ಅದು ಭೂಮಿ ಪೂಜೆ ಆಗಿದ್ದು ಅನಿಸ್ತದೆ. ಇವತ್ತಿಗೆ ಇನ್ನೆರಡು ವರ್ಷ ಹೋದರೆ ಹತ್ತು ವರ್ಷ ಆಗೋಗುತ್ತೆ. ಇನ್ನೂ ಕೂಡ ಆಮೆಗತಿಯಲ್ಲಿ ಕಾಮಗಾರಿ ನಡೀತಾ ಇದೆ. ಅವರ ಹೆಸರಿನ ಭವನವನ್ನು ಬಹಳ ಬೇಗ ಮುಗಿಸ್ತಾರೆ ಅಂತ ಅಂದ್ಕೊಂಡಿದ್ದೆ ನಾನು, ಅದು ಈ ರೀತಿ ಆಗಿರೋದು ದುರ್ದೈವ. ಆದರೆ ತಕ್ಷಣ ಅದನ್ನು ಮುಗಿಸುವಂಥ ಕೆಲಸ, ಅದಕ್ಕೆ ಏನು ಬೇಕು ಅಧಿಕಾರಿಗಳ ಜೊತೆ ಮಾತಾಡಿ ಅನುದಾನವನ್ನು ಕೂಡ ಅದಕ್ಕೆ ಬಿಡುಗಡೆ ಮಾಡಿಕೊಡ್ಬೇಕು ಅಂತೇಳಿ ಕೂಡ ನಾನು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತೇನೆ. ಜೊತೆ ಜೊತೆಗೆ ನಮ್ಮ ಬೊಮ್ಮನಕಟ್ಟೆ ಫ್ಲೈಓವರ್ ಕಳೆದ ಬಜೆಟ್ನಲ್ಲಿ ಆಯವ್ಯಯದಲ್ಲಿ ಅದನ್ನು ಹೇಳಿದರು, ನಾವು ಇದನ್ನು ಪೂರ್ಣಗೊಳಿಸ್ತೀವಿ ಅಂತ. ಆದರೆ ಅವತ್ತು ಅಲ್ಲಿ ಬೊಮ್ಮನಕಟ್ಟೆ ನಿವಾಸಿಗಳೆಲ್ಲ ಸಿಹಿಯನ್ನು ಹಂಚಿದ್ದು ನಾವು ನಿಮ್ಮ ಮಾಧ್ಯಮದ ಮೂಲಕ ಪತ್ರಿಕೆಯಲ್ಲಿ ಮತ್ತು ಟಿ ವಿಗಳಲ್ಲಿ ನೋಡಿದ್ವಿ. ಆದರೆ ಆ ಬಜೆಟ್ ಮುಗಿದು ಇನ್ನೊಂದು ಬಜೆಟ್.